Tumakur Rounds ಸ್ವಾಗತ. ನಾನು ರೂಪಾ. ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ತಿಪಟೂರು ತಹಶೀಲ್ದಾರ್ ಕಚೇರಿಯ ಮುಂದೆ ರೈತ ಸಂಘದಿಂದ ಪ್ರತಿಭಟನೆ ನಡೆಯಿತು. ತುಮಕೂರು ಶಿರಾ ಗೇಟ್ನಲ್ಲಿ ಹಿಂದೂ ಸಮಾಜೋತ್ಸವ ಬಹಳ ಅದ್ದೂರಿಯಿಂದ ಜರುಗಿತು. ಕೂರುಕೆರೆ ಗ್ರಾಮದಲ್ಲಿ 7ನೇ ವರ್ಷದ ಅಯ್ಯಪ್ಪ ಸ್ವಾಮಿಯ ವಾರ್ಷಿಕೋತ್ಸವ ಸ್ವಾಮೀಜಿಗಳ ನೇತೃತ್ವದಲ್ಲಿ ಬಹಳ ಅದ್ದೂರಿಯಾಗಿ ನಡೆಯಿತು. ಚಳಿಗಾಲದಲ್ಲಿ ಹರಳುವ ಮುತ್ತುಗದ ಹೂವುಗಳು ಕೆಂಪು ಹೂವಿನಿಂದ ಕಂಗೊಳಿಸುತ್ತಿದೆ. ಶಿವರಾತ್ರಿ ದಿನದಂದು ಶಿವನಿಗೆ ಅರ್ಪಿಸುವ ಹೂಗಳು ಇವಾಗಿವೆ. ತುಮಕೂರಿನ ಔಷಧಿ ಮಳಿಗೆಗಳ ಸಂಘದಿಂದ ಕ್ರಿಕೆಟ್ ಪಂದ್ಯಾವಳಿ ಆಯೋಜನೆ ಮಾಡಲಾಗಿತ್ತು. ಶಾಸಕ ಜ್ಯೋತಿ ಗಣೇಶ್ ರವರು ಚಾಲನೆ ನೀಡಿದರು. ಬೆಂಗಳೂರು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಐಪಿಎಲ್ ಪಂದ್ಯಾವಳಿ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ರವರು ಪೊಲೀಸರು ಮತ್ತು ಅಧಿಕಾರಿಗಳ ಜೊತೆಗೆ ಸಭೆಯನ್ನು ನಡೆಸಿದರು. ತುಮಕೂರು ನಗರದ ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ನೂತನವಾಗಿ ನಿರ್ಮಾಣವಾಗುತ್ತಿರುವ ಶೂಟಿಂಗ್ ಅಕಾಡೆಮಿ ಸ್ಥಳಕ್ಕೆ ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ಭೇಟಿ ನೀಡಿ ಅಧಿಕಾರಿಗಳೊಂದಿಗೆ ಚರ್ಚಿಸಿದರು.
ನಿಮ್ಮ ಭವಿಷ್ಯದ ಹೂಡಿಕೆಗೆ ಸ್ಮಾರ್ಟ್ ಆಯ್ಕೆ ಬೇಕಾ?
RERA registered, TUDA approved Bhairava Green Valley ಇದೀಗ ತುಮಕೂರಿನಲ್ಲಿ.
40 ಎಕರೆಗಳ ಪ್ರೀಮಿಯಂ ಲೇಔಟ್,
ಸಿಸಿ ರಸ್ತೆ, ಲೇಔಟ್ ಒಳಗೆ ವಿಶಾಲವಾದ 60 ಫೀಟ್ ವೈಡ್ ರೋಡ್ ವ್ಯವಸ್ಥೆ, underground drainage, 24 hours water facility ಮತ್ತು ಸಂಪೂರ್ಣ ವಿದ್ಯುತ್ ವ್ಯವಸ್ಥೆ.
ಭೇಟಿ ನೀಡಿ Bhairava Green Valley, Bellavi Road, Tumakuru.
Chalukya news, ಜನರಿಗೋಸ್ಕರ.